ಏನು ma'am, good morning.
Hello, very good morning.
ನಿಮ್ಮ ಹಾಕಿರೋ ಬ್ಲೌಸ್ನ ತುಂಬ ಜನ ಕೇಳ್ತಾಯಿದ್ರು, ಫೈನಲಿ.
Yes, ಅದಕ್ಕೋಸ್ಕರನೇ ಈಗ ಮತ್ತೆ ರೀಸ್ಟಾಕ್ ಮಾಡಿಸ್ಬಿಟ್ಟಿದೀವಿ.
ಹೌದು.
ನಾವೇ ಸ್ಟಿಚಿಂಗ್ ಕೂಡ ಮಾಡಿಸ್ತಾ ಇದೀವಿ.
Okay.
Look at the blouse and the fabric, super ಆಗಿದೆ. ಕ್ವಾಲಿಟಿ ನೆಕ್ಸ್ಟ್ ಲೆವೆಲ್ಗಿದೆ.
ಹೌದು.
ಇದೆಲ್ಲ ಬಂದು ಪ್ಯೂರ್ ನ್ಯಾಚುರಲ್ ಕ್ರೇಪ್ ಆಗಿರುತ್ತೆ. Price thousand nine fifty, ಆಯ್ತಾ?
okay.
ಸೊ ಇದು ಬಂದು ನಾನು ಹೇಳ್ದಂಗೆ ನ್ಯಾಚುರಲ್ ಕ್ರೇಪ್. ನೀವು ಫ್ಯಾಬ್ರಿಕ್ ಟಚ್ ಮಾಡಿ ಫೀಲ್ ಮಾಡಿದ್ರೆ ಗೊತ್ತಾಗುತ್ತೆ.
ಹೌದು. ಓಕೆ.
ಇದೆಲ್ಲ ಬಂದು ನಾರ್ಮಲ್ ಸ್ಟಿಚಿಂಗ್ ಅಲ್ಲ ಸ್ನೇಹಿತರೆ, ಕಂಪ್ಲೀಟ್ಲಿ ಬೊಟಿಕ್ ಫಿನಿಶಿಂಗ್ ಇರುತ್ತೆ.
Okay.
Price thousand nine fifty rupees.
Okay.
ಹಾಗೆ ನಾವು ಯೂಸ್ ಮಾಡುವಂಥ ಕಪ್ಸು ಅಷ್ಟೇ ಎಷ್ಟು ಸಾಫ್ಟ್ ಇರುತ್ತೆ ಅಂದರೆ ನೀವು ಹಿಂಗೆ ಮುಟ್ಟಿದ್ರೆ ಅದು ಗೊತ್ತಾಗುತ್ತೆ.
ಹೌದೌದು. ಹಾಂ.
ನೀವು ಹಾಕಿದ್ದೀರಾ ಕಪ್ ಹಾಕಿದ್ದೀರಾ ಅಂತಾನೆ ಅನ್ಸೋದಿಲ್ಲ, ಆ ರೀತಿ ಇರುತ್ತೆ. ಇದರಲ್ಲಿ ಡಿಸೈನ್ಸ್ ಮಾಡಿಸಿದ್ದೀನಿ, ಆಯ್ತಾ?
ಹಾಂ, ಓಕೆ.
ಇದು ಫಸ್ಟ್ ಡಿಸೈನ್, ನೀವು ನೋಡ್ತಾ ಹೋಗಿ, ಆಯ್ತಾ?
ಹ್ಞೂ.
ನೆಕ್ಸ್ಟ್ ಬಂದು ಫುಲ್ ಕವರೇಜ್ ನೋಡಿ, ಈ ರೀತಿ ಫುಲ್ ಕವರೇಜ್ ಬರುತ್ತೆ, ಹಿಂದೆ ಈ ರೀತಿ ಬರುತ್ತೆ, ಆಯ್ತಾ?
ಓಕೆ. ಕಾಲರ್, ಓಕೆ, ಕಾಲರ್.
ನೋಡ್ತಿದ್ದೀರಾ?
ಹ್ಞೂ.
Collar neck same as usual cups.
ಹಾಂ.
Usually ಹೆಣ್ಮಕ್ಳಿಗೆ ಫೀಡ್ ಮಾಡಾದ್ಮೇಲೆ ಸ್ವಲ್ಪ ಬ್ರೆಸ್ಟ್ ಸ್ಯಾಗಿಂಗ್ ಇದ್ದೇ ಇರುತ್ತೆ.
ಓಕೆ.
ಸೊ ಸುಮಾರು ಜನ ಏನ್ ಮಾಡ್ತಾರೆ, ಕಪ್ಸ್ನ ಮೇಲೆ ಇಟ್ಬಿಟ್ಟಿರ್ತಾರೆ, ಅದು ತುಂಬಾ ಅಸಹ್ಯವಾಗಿ ಕಾಣುತ್ತೆ.
ಹೌದು.
ಸೊ ಇದನ್ನ ಕರೆಕ್ಟಾಗಿ ಯಾವ್ಯಾವ ಸೈಜ್ಗೆ ಏನೇನ್ ಬೇಕೋ ಆ ಸೈಜ್ ನೋಡ್ಕೊಂಡು ಕಪ್ಸನ್ನ ಇಟ್ಟಿರೋದು. ಇನ್ ಕೇಸ್ ನಿಮ್ಗೆ ಏನಾದರೂ ಸ್ಟಿಚಿಂಗ್ ಮಾಡಿಸಿ ಕೊಡಿ ಮೇಡಮ್ ಅಂತ ಹೇಳಿದ್ರೆ ನಾನು ಸ್ಟಿಚಿಂಗ್ ಮಾಡಿಸಿ ಕೊಡ್ತೀನಿ, ಆಯ್ತಾ?
ಹ್ಞೂ.
ಸೊ ಅದ್ರಿಂದ ನಾನು ಹೇಳ್ತೀನಿ, minimum ten to fifteen days ಆಗುತ್ತೆ. ನೀವು ಮೆಷರ್ಮೆಂಟ್ ಕೊಟ್ಟರು ಸಾಕು, ಅಥವಾ ಸೈಜ್ ಹೇಳಿದ್ರು ಸಾಕು.
ಹಾಂ.
ನೋಡಿ, ಸೂಪರ್ ಆಗಿದೆ. ಹಾಗೆ ಇದು ಥರ್ಡ್ ಡಿಸೈನ್, ಇದನ್ನು ಅಷ್ಟೇ ಬ್ಯಾಕ್ ನೆಕ್ ಬೋಟ್ ನೆಕ್ ಅಂತ ಹೇಳ್ಬೋದು.
ಓಕೆ.
ಫುಲ್ ಕವರೇಜ್ ಬರುತ್ತೆ, ಫ್ರಂಟ್ ಡೀಪ್ ಇರುತ್ತೆ, ಕ್ಲೀವೇಜಸ್ ಕಾಣಿಸೋದಿಲ್ಲ ನಿಮಗೆ, ಈವನ್ ನಿಮ್ಮ ಬಸ್ಟ್ ಕೂಡ ಕಾಣಿಸೋದಿಲ್ಲ ಇದರಲ್ಲಿ. ಆ ರೀತಿನೇ ಪ್ಲಾನ್ ಮಾಡಿ ಸ್ಟಿಚ್ ಮಾಡ್ಸಿರೋದು. ನೆಕ್ಸ್ಟ್ ಬಂದು ಎಲ್ಲರ ಫೇವ್ರೇಟ್ ಆಫ್ ವೈಟ್ ಅಲ್ಲಿ.
Off white.
So ನೋಡ್ತಾ ಇರ್ಬೋದು ಡಿಸೈನ್ ಹೇಗಿದೆ ಅಂತ. ಹಾಗೆ ಇದರಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಹಿಂದೆ ಹುಕ್ ಇಟ್ಸಿದೀನಿ, ಆಯ್ತಾ?
ಓಕೆ.
ಸೊ ಈ ಹುಕ್ಕು ನಿಮ್ಗೆ ಹಾಕೋಬೇಕಾದ್ರೆ ಇದ್ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿದೆ, ನಂಗೆ ಇದಂತೂ ಸಿಕ್ಕಾಪಟ್ಟೆ ಇಷ್ಟವಾಗಿರುವಂತ ಕಲರ್ ನೋಡಿ
ಹ್ಞೂ, ಚೆನ್ನಾಗಿದೆ.
ಇದು.
ಹ್ಞೂ.
ಸೊ ಸೈಜ್ ಬಂದು ತರ್ಟಿ ಏಯ್ಟ್ ಫಾರ್ಟಿ ಇದೆ.
Okay.
Thirty eight up to ಫಾರ್ಟಿವರೆಗೂ ಹಾಕೋಬಹುದು.
ಹಾಂ.
ಫಾರ್ಟಿ ಇರೋರು ಅಪ್ ಟು ಫಾರ್ಟಿ ಟೂವರೆಗೂ ಹಾಕೋಬಹುದು.
ಓಕೆ.
ನನ್ನ ಸೈಜ್ ಇದ್ದೀರಾ ಅಂತ ಅಂದ್ರೆ you can go for forty, ಆಯ್ತಾ?
okay.
ಸೊ ಆಫ್ ವೈಟ್ ಅಲ್ಲಿ ಇದಿಷ್ಟಿದೆ. ಸೊ ಒಂದ್ ನೆನಪಲ್ಲಿ ಇಟ್ಕೊಳ್ಳಿ, ನೀವು ಇನ್ ಕೇಸ್ ಥರ್ಟಿ ಏಯ್ಟ್ ಬೇಕು ಅಂತ ಅಂದ್ರೆ ಥರ್ಟಿ ಏಯ್ಟ್ ತಗೊಳ್ಳಿ. ಅಪ್ ಟು ಫಾರ್ಟಿವರೆಗೂ ಕೂಡ ನೀವು ಎಕ್ಸ್ಟೆಂಡ್ ಮಾಡ್ಕೋಬಹುದು, ಲೂಸು ಟೈಟ್ ಮಾಡ್ಕೋಬಹುದು. ನೆಕ್ಸ್ಟ್ ಆರೆಂಜ್ ಕಲರ್, ಇದು ಅಷ್ಟೇ ನೀವು ಸುಮಾರು ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿಗೆ ನೀವು ಪೇರಪ್ ಮಾಡ್ಬೋದು. ನನಗೆ ಗೊತ್ತಿರೋ ಹಾಗೆ ಸುಮಾರು ಒಂದು ಎಂಟತ್ತು ಸ್ಯಾರೀಸ್ ಜೊತೆ ನೀವು ಪೇರ್ ಮಾಡ್ಬೋದು ಇದೆಲ್ಲ.
ಹೌದು.
ಸೊ ಜಸ್ಟ್ ನೀವು ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ಮಾಡಿ.
ರೆಡ್.
Price thousand nine fifty rupees ಆಗುತ್ತೆ.
ಸೈಜ್ ಹೇಳ್ಬಿಡಬೇಕು.
ಸೈಜ್ ತರ್ಟಿ ಏಯ್ಟ್ ಫಾರ್ಟಿ ಎರಡಿದೆ.
ಹ್ಞೂ.
ಸೊ ತರ್ಟಿ ಏಯ್ಟ್ ಬೇಕು ಅನ್ನೋರು ತರ್ಟಿ ಏಯ್ಟ್ ತೊಗೋಬೋದು. ಈವನ್ ನೀವು ಫಾರ್ಟಿ ತನಕ ಹಾಕೋಬೋದು. ಫಾರ್ಟಿ ಬೇಕು ಅನ್ನೋರು ಫಾರ್ಟಿ ಟೂ ತನಕನೂ ಹಾಕೋಬೋದು, ಆಯ್ತಾ? ಎರಡು ಇಂಚು ಜಾಸ್ತಿನೇ ಬಿಟ್ಟಿರ್ತೀವಿ. ತುಂಬಾ ಚೆನ್ನಾಗಿ ಸ್ಟಿಚಿಂಗ್ ಆಗಿದೆ.
ಹ್ಞೂ.
ನೆಕ್ಸ್ಟು ಇದು ಒಂಥರ ಮೆಹಂದಿ ಗ್ರೀನ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಯುನೀಕ್ ಆಗಿ ಮಾಡ್ಸಿದೀನಿ ಅಂದ್ರೆ ಸೂಪರ್ ಆಗಿದೆ.
ಹೌದು.
ಫಿನಿಶಿಂಗ್ ಫಿನಿಶಿಂಗು ಅಷ್ಟೇ ನೆಕ್ಸ್ಟ್ ಲೆವೆಲ್ ಇದೆ.
ಹೌದು.
ಆರಾಮ್ಸೆ ನೀವು ಬೈ ಮಾಡ್ಬೋದು ನೋಡಿ.
ರಾಮ ಗ್ರೀನ್. ವಾವ್.
ನಿಮ್ಗೆ ಯಾವ್ದು ಬೇಕು ಅಂತ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ಮಾಡಿ, ಆಯ್ತಾ?
ಹ್ಞೂ.
ಹಾಗೆ ಇದು ಆ್ಯಕ್ಚುಲಿ ನಾನು ವೇರ್ ಮಾಡಿದ್ದೀನಿ ನೋಡಿ, ಆಲ್ಮೋಸ್ಟ್ ಸಿಮಿಲರ್ ಕಲರ್ ಬರುತ್ತೆ, ಸ್ವಲ್ಪ ಚೇಂಜ್ ಇದೆ. ಬ್ಲೂ ಫ್ಯಾಮಿಲಿಗೆ ಸೇರ್ಕೊಳ್ಳುತ್ತೆ.
ಹ್ಞೂ.
ನೆಕ್ಕು ಅಷ್ಟೇ ನಿಮಗೆ ನಾನು ಹೇಳ್ದಂಗೆ ತುಂಬ ಡೀಪು ಬರಲ್ಲ, ತುಂಬ ಮೇಲೂ ಬರಲ್ಲ, ಪರ್ಫೆಕ್ಟ್ ಡೀಪ್ ಬರುತ್ತೆ.
ಚೆನ್ನಾಗಿದೆ. ಹ್ಞೂ.
ಡೀಪ್ ಇರುತ್ತೆ, ಕ್ಲೀವೇಜಸ್ ಕಾಣಿಸಲ್ಲ. Collar neck.
ಹ್ಞೂ.
ನಿಮ್ಗೆ ಯಾವ್ದು ಬೇಕು ಇದು ಸೆಲೆಕ್ಷನ್ ಮಾಡ್ಕೊಳ್ಳಿ. ಕೇಸ್ ನಿಮಗೆ ಜಾಸ್ತಿ ಬೇಕು ಅಂತ ಅಂದಾಗ ಅಥವಾ ಖಾಲಿಯಾಗಿದೆ ಅಂತ ಮಿನಿಮಮ್ ಫಿಫ್ಟೀನ್ ಡೇಸ್ ಬೇಕಾಗುತ್ತೆ. ನೀವು ಸೈಜ್ ಹೇಳಿದ್ರೆ ಸಾಕು. ಸೊ ನನ್ನ ಸೈಜ್ ಇದ್ದೀರಾ ಅಂತ ಅಂದರೆ you can go for forty, up to forty ಟೂವರೆಗೂ wear ಮಾಡ್ಬೋದು.
okay.
ಒಂದೇ ಒಂದು ತೋರಿಸ್ತೀನಿ. ಬಟ್ the pad ಪ್ಯಾಡ್ ನೋಡಿ ಹೆಂಗಿದೆ ಅಂದರೆ ತುಂಬ ಸಾಫ್ಟ್ ಅಂದರೆ ತುಂಬಾ ಸಾಫ್ಟ್ ಬರುತ್ತೆ.
ಹೌದು, ತುಂಬ ಸಾಫ್ಟಾಗಿದೆ. ಹೌದು.
ಹಾಗೆ ನಾನೇನು ಮಾಡಿದ್ದೀನಿ, ಪ್ರಿನ್ಸಸ್ ಕಟ್ ಮಾಡಿಸಿದ್ದೀನಿ ಆಯಿತಾ.
ಓಪನ್ ಮಾಡಿಬಿಡಿ. ಹಾಂ ಹಾಂ.
ಪ್ರಿನ್ಸಸ್ ಕಟ್ಗೆ ಕೆಳಗಡೆ ಪಟ್ಟಿ ಕೊಡಿಸಿದ್ದೀನಿ, ಸೊ ದಟ್ ನಿಮಗೆ ಕೈ ಎತ್ತಿದ್ರೆ ಮೇಲೆ ಕಾಣಲ್ಲ.
ಹ್ಞೂ. ಹೌದು. ಹ್ಞೂ.
ಇದು ನೋಡಿ ಸ್ನೇಹ, ಸ್ಟಿಚಿಂಗ್ ನೋಡಿ, one two three three stitching ಮಾಡಿಸಿದ್ದೀವಿ.
ಹ್ಞೂ, ಟೈಟ್ ಆಯ್ತಂದರೆ ಬಿಚ್ಕೋಬೋದು.
ಸೊ that ಹಾಂ ಬಿಚ್ಚೋಯ್ತು ಅಂತ ಅಂದರೂ ಕೂಡ ನೀವು ಇಲ್ಲೊಂದು ಇಂಚ್ ಅಲ್ಲೊಂದು ಇಂಚ್ ಎರಡು ಇಂಚ್ ಬಿಚ್ಕೋಬೋದು.
ಹ್ಞೂ.
ಇಲ್ಲಿಗೂ ಹಾಕ್ಕೊಂಡ್ರು ಕೂಡ ನೀವು ನನ್ನ ಅನಿಸಿಕೆ ಒಂದು ಮೂರುವರೆ ಇಂಚ್ ನಾಲ್ಕು ಇಂಚ್ ತನಕ ಬಿಚ್ಕೋಬೋದು.
ಹೌದು.
ಪ್ರತಿಯೊಂದು ಓವರ್ಲಾಕ್ ಆಗಿರ್ಬೋದು, ಎಲ್ಲವೂ ಕೂಡ ರೆಡಿ ಇರುತ್ತೆ.
ಫಿನಿಶಿಂಗ್ ಚೆನ್ನಾಗಿದೆ. ಹೌದು.
ತಗೊಳ್ಳಿ.